ಶ್ರೀ ಕೃಷ್ಣ ಪರಮಾತ್ಮನ ಗೆಜ್ಜೆಯಿಂದ ನಿರ್ಮಿತವಾದಂತಹ ಕ್ಷೇತ್ರದ ಬಗ್ಗೆ ಕೇಳಿದ್ದೀರಾ? ನಮ್ಮ ಕೃಷ್ಣಾಯನ ಸೀರೀಸಲ್ಲಿ ಇವತ್ತು ಆಂಧ್ರ ಪ್ರದೇಶದಲ್ಲಿರುವಂತಹ ಒಂದು ಅತಿ ಸುಂದರವಾದಂತಹ ಕೃಷ್ಣನ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ದಿನ ಗೋಲೋಕದಲ್ಲಿ ಕೃಷ್ಣ ಮತ್ತು ರಾಧೆಯರು ರಾಸಕ್ರೀಡೆ ಆಡುವಾಗ ಕೃಷ್ಣನ ಕಾಲಿನಿಂದ ಗೆಜ್ಜೆಯ ತುಣುಕುಗಳು ಬೀಳುತ್ತವೆ. ಅದು ಎಲ್ಲಿ ಬಿದ್ದಿದೆ ಅಂತ ನೋಡಲು ಕೃಷ್ಣ ನಾರದ ಮುನಿಗಳನ್ನು ಕಳಿಸುತ್ತಾನೆ. ಗೆಜ್ಜೆಯ ತುಣುಕು ಬಿದ್ದ ಹೆಡವನ್ನು ಹುಡುಕಿ ಬಂದಂತಹ ನಾರದ ಮುನಿಗಳು ಬಂದು ನೋಡಿದಾಗ ಒಂದು ಗೆಜ್ಜೆ ಭಗವಂತ ಶ್ರೀಕೃಷ್ಣನ ಒಂದು ಸುಂದರವಾದ ಪ್ರತಿಮೆಯಾಗಿ ರೂಪುಗೊಂಡಿರುತ್ತದೆ. ಅದು ಮರಳಿನ ಪ್ರತಿಮೆಯಾಗಿದ್ದು ಅದನ್ನು ತೆಗೆದುಕೊಂಡಂತಹ ನಾರದರು ಗೆಜ್ಜೆಯ ಇನ್ನೊಂದು ತುಣುಕನ್ನು ಹುಡುಕಿ ಹೋಗುತ್ತಾರೆ. ಹುಡುಕಿಕೊಂಡು ಹೋದಾಗ ಇನ್ನೊಂದು ಗೆಜ್ಜೆ ಮೌದ್ಗಲ್ಯ ಋಷಿಗಳಾಗಿ ಮಾರುಪಾಟಾಗಿದ್ದು ಅವರು ಕೃಷ್ಣನ ದರ್ಶನಕ್ಕಾಗಿ ತಪಸ್ಸು ಮಾಡುತ್ತಿರುತ್ತಾರೆ. ಕೃಷ್ಣನ ದರ್ಶನವಾದಂತಹ ಆ ಮೌದ್ಗಲ್ಯ ಋಷಿಗಳನ್ನು ಕಂಡು ನಾರದ ಮುನಿಗಳು ಈ ವಿಗ್ರಹವನ್ನು ಕೊಟ್ಟು ಅಲ್ಲೇ ಪ್ರತಿಷ್ಠಾಪನೆ ಮಾಡಲು ಹೇಳುತ್ತಾರೆ. ನಾರದರ ಆಜ್ಞೆಯಂತೆ ಕೃಷ್ಣನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಮೌದ್ಗಲ್ಯ ಋಷಿಗಳು ಪೂಜೆ ಮಾಡುತ್ತಾರೆ. ಕಾಲಾಂತರದಲ್ಲಿ ಇದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇದೇ ಕ್ಷೇತ್ರದ ಸಮೀಪದಲ್ಲಿರುವಂತಹ ವರದಯ್ಯ ಅನ್ನುವಂತಹ ಒಂದು ಗೊಲ್ಲನಿರುತ್ತಾನೆ. ಅವನು ಅತೀ ಕೃಷ್ಣ ಭಕ್ತನಾಗಿದ್ದು ಯಾವಾಗಲೂ ಈ ಕೃಷ್ಣನಿಗೆ ಬಂದು ಸೇವೆ ಸಲ್ಲಿಸುತ್ತಿರುತ್ತಾನೆ. ಒಂದು ದಿನ ಸಾಕ್ಷಾತ್ ಶ್ರೀ ಕೃಷ್ಣನೇ ಅವನಿಗೆ ದರ್ಶನ ಕೊಟ್ಟು ಅವನ ನಾಲಿಗೆಯ ಮೇಲೆ ಬೀಜಾಕ್ಷರವನ್ನು ಬರೆಯುತ್ತಾನೆ. ಆ ಸಂದರ್ಭದ ನಂತರ ಅನಕ್ಷರಸ್ಥನಾದಂತಹ ಆ ವರದಯ್ಯ ಅತಿ ಸುಂದರವಾದಂತಹ ಹಾಡುಗಳನ್ನು ಕೃಷ್ಣನ ಮೇಲೆ ಬರೆಯುತ್ತಾನೆ. ಕೃಷ್ಣನ ಮೇಲೆ ರಾಧಾ ಮತ್ತು ಇನ್ನಿತರ ಗೋಪಿಗಳ ಲೀಲೆಗಳನ್ನು ಶೃಂಗಾರ ರಸದಲ್ಲಿ ಬರೆಯುವಂತಹ ಆ ವರದಯ್ಯ ತುಂಬ ಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಹೋಗುತ್ತಾನೆ. ಕ್ಷೇತ್ರ ದರ್ಶನದಲ್ಲೇ ಅತಿ ರುಚಿ ಹೊಂದಿರುವ ಇವನನ್ನು ಕಾಲಾಂತರದಲ್ಲಿ ಕ್ಷೇತ್ರಯ್ಯ ಎಂದೇ ಕರೆಯುತ್ತಾರೆ. ಈ ಕ್ಷೇತ್ರಯ್ಯ ತೆಲುಗು ಭಾಷೆಯಲ್ಲಿ ತುಂಬ ಸುಂದರವಾಗಿ ಕೃಷ್ಣನ ಬಗ್ಗೆ ಬರೆದಿರುವಂತಹ ಹಾಡುಗಳನ್ನು ಕೂಚುಪುಡಿ ನೃತ್ಯದಲ್ಲಿ ನಾವು ಇಂದಿಗೂ ನೋಡಬಹುದು. ಇದು ನಮ್ಮ ಕೃಷ್ಣಾಯನ ಸೀರೀಸಿನಲ್ಲಿ ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂತಹ ಒಂದು ಕ್ಷೇತ್ರ.